ಎಲ್ಲರಿಗೂ ನಮಸ್ಕಾರ. AravathNalku ಚಾನೆಲ್ಗೆ ಸ್ವಾಗತ. ಪ್ರೀತಿ ಮತ್ತು ಅನುಕಂಪ ಮನುಷ್ಯನಿಗೆ ದೇವರು ನೀಡಿರುವ ವರ ಅಂತ ಹೇಳ್ಬೋದು. ಈ ಪ್ರೀತಿ ಮತ್ತು ಅನುಕಂಪ ನಮ್ಗೆ ಬೇರೆಯವರ ಮೇಲೆ ಇದ್ದ ಹಾಗೆ ನಮ್ಮ ಮೇಲೆ ಕೂಡ ಇರಬೇಕು. ಇದು ಹುಟ್ಟೋದು ಅನಾಹತ ಚಕ್ರ ಅಥವಾ ಹೃದಯದ ಹತ್ತಿರ ಇರೋ ಚಕ್ರದಲ್ಲಿ. ಈ ವಿಡಿಯೋದಲ್ಲಿ ಪ್ರೀತಿ ಮತ್ತು ಅನುಕಂಪದ ಮೂಲಕ ಹೇಗೆ ಒಂದು ಸಣ್ಣ ಧ್ಯಾನ ಮಾಡ್ಬೋದು ಅಂತ ಅಭ್ಯಾಸ ಮಾಡೋಣ. ಮೊದಲಿಗೆ ಧ್ಯಾನಕ್ಕೆ ಸೂಕ್ತ ಸ್ಥಳನ ಆಯ್ಕೆ ಮಾಡ್ಕೊಳ್ಳಿ. ನೀವು ಆಯ್ಕೆ ಮಾಡೋ ಸ್ಥಳ ಸ್ವಚ್ಛವಾಗಿರ್ಲಿ ಹಾಗೂ ಒಳ್ಳೆ ಗಾಳಿ ಬೆಳಕು ಇದ್ರೆ ಒಳ್ಳೇದು. ಈ ಧ್ಯಾನನ ನೀವು ಮ್ಯಾಟ್ ಮೇಲೆ ಮಲಗಿ ಕೂತು ಅಥವಾ ಕುರ್ಚಿಯ ಮೇಲೆ ಕೂತ್ಕೊಂಡು ಕೂಡ ಮಾಡ್ಬೋದು. ನಿಮ್ಗೆ ಯಾವುದು ಕಂಫರ್ಟಬಲ್ ಅಥವಾ ಆರಾಮದಾಯಕವಾಗಿದೆಯೋ ಅಂತ ಭಂಗಿನ ಆಯ್ಕೆ ಮಾಡ್ಕೊಳ್ಳಿ. ಬೆನ್ನು ನೇರವಾಗಿರಲಿ. ಕುರ್ಚಿಯಲ್ಲಿ ಕೂತಿದ್ರೆ ಕುರ್ಚಿ ಸಪೋರ್ಟ್ ತಗೋಬೋದು ಅಥವಾ ಗೋಡೆಯ ಸಪೋರ್ಟ್ ಕೂಡ ತಗೋಬೋದು. ಈಗ ನಿಧಾನವಾಗಿ ಕಣ್ಣನ್ನು ಮುಚ್ಚಿ ಮೂರು ಬಾರಿ ದೀರ್ಘವಾದ ಉಸಿರಾಟದ ಅಭ್ಯಾಸ ಮಾಡೋಣ. ನಿಧಾನವಾಗಿ ಉಸಿರು ಒಳಗೆ, ಉಸಿರು ಹೊರಗೆ. ಮತ್ತೊಮ್ಮೆ ನಿಧಾನವಾಗಿ ಉಸಿರನ್ನು ಒಳಗೆ ಎಳೆದುಕೊಳ್ಳಿ. ಈಗ ಉಸಿರನ್ನು ಹೊರ ಹಾಕಿ. ಕೊನೆಯ ಬಾರಿ ಉಸಿರನ್ನು ನಿಧಾನವಾಗಿ ಒಳಗೆ ಎಳೆದುಕೊಳ್ಳಿ. ಉಸಿರು ಹೊರಗೆ ಹಾಕಿ. ಈಗ ನಿಮ್ಮ ಬಲಗೈಯನ್ನು ನಿಮ್ಮ ಎದೆ ಮೇಲೆ ನಿಮ್ಮ ಹೃದಯದ ಹತ್ತಿರ ಇಟ್ಕೊಳ್ಳಿ ಹಾಗೂ ನಿಮಗೆ ನೀವೇ ನಿಧಾನವಾಗಿ ಹೇಳ್ಕೊಳ್ಳಿ, ನಾನು ಸಂತೋಷವಾಗಿರಬೇಕು ಹಾಗೂ ನಾನು ಆರೋಗ್ಯವಾಗಿರಬೇಕು ಅಂತ. ನನ್ನ ದೇಹ ಹಾಗೂ ಮನಸ್ಸು ಎಲ್ಲ ನೋವಿನಿಂದ ಮುಕ್ತವಾಗಿರಬೇಕು ಅಂತ ಹೇಳ್ಕೊಳ್ಳಿ.
ಇದನ್ನು ಇನ್ನೊಮ್ಮೆ ರಿಪೀಟ್ ಮಾಡೋಣ. ನಾನು ಆರೋಗ್ಯವಾಗಿರಬೇಕು, ನಾನು ಸಂತೋಷವಾಗಿರಬೇಕು ಹಾಗೂ ಎಲ್ಲ ನೋವಿನಿಂದ ಮುಕ್ತವಾಗಿರಬೇಕು. ಈಗ ನಿಮ್ಮ ಸುತ್ತಮುತ್ತಲಿನ ನಿಮ್ಮ ಅತ್ಯಂತ ಪ್ರೀತಿ ಪಾತ್ರರಾದ ಜನರನ್ನ ನೆನಪಿಸ್ಕೊಳ್ಳಿ ಮತ್ತು ಅವರೆಲ್ಲರೂ ಸಂತೋಷದಿಂದ ಹಾಗೂ ಆರೋಗ್ಯವಾಗಿರಲಿ ಅಂತ ಹೇಳ್ಕೊಳ್ಳಿ. ಇವರೆಲ್ಲ ಸಂತೋಷದಿಂದಿರಬೇಕು ಹಾಗೂ ಇವರೆಲ್ಲ ಆರೋಗ್ಯವಾಗಿರಬೇಕು. ಈಗ ನಿಮ್ಮ ಸ್ವಲ್ಪ ದೂರದ ನೆಂಟರಿರ್ಬೋದು ಅಥವಾ ನಿಮ್ಮ ಸ್ನೇಹಿತರು, ಸಹೋದ್ಯೋಗಿಗಳು, ಇವ್ರನ್ನೆಲ್ಲ ನಿಮ್ಮ ಮನಸ್ಸಿನಲ್ಲಿ ನೆನಪಿಸ್ಕೊಳ್ಳಿ ಮತ್ತು ಇವರಿಗೆಲ್ಲ ಒಳ್ಳೆಯ ಆರೋಗ್ಯ ಹಾಗೂ ಸಂತೋಷವನ್ನ ದೇವರು ಕೊಡಲಿ ಅಂತ ಕೇಳ್ಕೊಳ್ಳೋಣ. ಇವರು ಕೂಡ ಆರೋಗ್ಯದಿಂದ ಇರಬೇಕು ಹಾಗೂ ಇವರು ಕೂಡ ಸಂತೋಷದಿಂದ ಇರಬೇಕು ಅಂತ ಹೇಳಿ. ಈಗ ಬಹುಶಃ ನಿಮಗೆ ಸ್ವಲ್ಪ ನೋವು ಉಂಟು ಮಾಡಿರೋರು ಅಥವಾ ನಿಮಗೆ ಸ್ವಲ್ಪ ಇವ್ರನ್ನ ಕಂಡ್ರೆ ಆಗಲ್ಲ ಅಂತಿರ್ತಾರಲ್ಲ, ಅವರು ನಿಮ್ಮ ಆಫೀಸ್ನಲ್ಲಿ ಬಾಸ್ ಇರ್ಬೋದು ಅಥವಾ ನಿಮ್ಮ ಅಕ್ಕಪಕ್ಕದವ್ರು ಇರ್ಬೋದು, ಅವರನ್ನ ಕಲ್ಪಿಸ್ಕೊಳ್ಳಿ. ಅವರಿಗೂ ಕೂಡ ಆರೋಗ್ಯ ಹಾಗೂ ಸಂತೋಷನ ಕೇಳ್ಕೊಳ್ಳೋಣ. ಅವರನ್ನ ನಿಮ್ಮ ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಳ್ಳಿ ಹಾಗೂ ಹೇಳಿ, ಇವರು ಕೂಡ ಆರೋಗ್ಯವಾಗಿರಬೇಕು ಹಾಗೂ ಇವರು ಕೂಡ ಸಂತೋಷದಿಂದಿರಲಿ ಅಂತ ಕೇಳ್ಕೊಳ್ಳಿ. ಈಗ ನಿಮ್ಮ ಪ್ರಪಂಚ, ನಿಮ್ಮ ಸುತ್ತಮುತ್ತಲಿರುವ ಎಲ್ಲ ಪ್ರಾಣಿಗಳು, ಪಕ್ಷಿಗಳು, ಜನರು, ನಿರ್ಜೀವ ವಸ್ತುಗಳು ಎಲ್ಲರಿಗೂ ನಾವು ಕೇಳ್ಕೊಳ್ಳೋಣ. ಎಲ್ಲರೂ ಆರೋಗ್ಯವಾಗಿರಲಿ, ಎಲ್ಲರೂ ಸಂತೋಷವಾಗಿರಲಿ ಅಂತ ಕೇಳ್ಕೊಳ್ಳೋಣ. ನಿಧಾನವಾಗಿ ಕೇಳ್ಕೊಳ್ಳಿ, ಎಲ್ಲರೂ ಆರೋಗ್ಯವಾಗಿರಲಿ, ನನ್ನ ಸುತ್ತಮುತ್ತಲಿನ ಎಲ್ಲರೂ ಸಂತೋಷದಿಂದಿರಲಿ ಅಂತ ಕೇಳ್ಕೊಳ್ಳಿ.
ಹಾಗೆ ಕಣ್ಣು ಮುಚ್ಚಿಕೊಂಡು ನಿಮ್ಮ ಹೃದಯದ ಭಾಗವನ್ನ ಗಮನಿಸಿ. ನಿಮ್ಮ ಹೃದಯದ ಭಾಗದಿಂದ ಪ್ರೀತಿ ಹಾಗೂ ಅನುಕಂಪ ಈ ಭಾವನೆಗಳು ಒಂದು ಬೆಳಕಿನ ರೀತಿಯಲ್ಲಿ ಹೊರಟು ನಿಮ್ಮ ಇಡೀ ದೇಹವನ್ನು ಆವರಿಸ್ಕೊಳ್ತಾ ಇದೆ. ಈ ಬೆಳಕು ನಿಮ್ಮ ದೇಹ ಹಾಗೂ ಮನಸ್ಸನ್ನು ಹಗುರಗೊಳಿಸ್ತಾ ಇದೆ ಹಾಗೂ ನಿಮ್ಮ ಇಡೀ ದೇಹದಲ್ಲಿ ಪ್ರೀತಿ ಹಾಗೂ ಅನುಕಂಪದ ಭಾವನೆಗಳನ್ನು ತುಂಬ್ತಾ ಇದೆ. ಇದೇ ಸ್ಥಿತಿಯಲ್ಲಿ ಕೆಲವು ಕ್ಷಣಗಳನ್ನ ಕಳೆಯೋಣ. ಈಗ ನಿಧಾನವಾಗಿ ಒಂದು ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಹೊರಹಾಕಿ. ಕಣ್ಣನ್ನು ಬಿಟ್ಟು ನಿಮ್ಮ ದೇಹವನ್ನು ನೋಡ್ಕೊಳ್ಳಿ. ಮಲಗಿಕೊಂಡು ಯೋಗ ಮಾಡ್ತಾ ಇರೋರು ನಿಧಾನಕ್ಕೆ ಬಲಕ್ಕೆ ಹೊರಳಿ ಮೇಲಕ್ಕೆ ಎದ್ದು ಕೂತ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿ ಅಭ್ಯಾಸ ಮಾಡಿದ್ದಕ್ಕಾಗಿ ಧನ್ಯವಾದಗಳು.